ನಮಸ್ಕಾರ. ನಿನ್ನೆ ದಿನ ನಾವು ಅನುಬಂಧನ ಕಲಿಕೆಯೊಳಗಡೆ ಶಾಸ್ತ್ರೀಯ ಅನುಬಂಧನ ಕಲಿಕೆ ಅಥವಾ ಪಾವ್ಲೋ ಅವರ ಈ ಕ್ಲಾಸಿಕಲ್ ಕಂಡೀಷನಿಂಗ್ ಲರ್ನಿಂಗ್ ಥಿಯರಿಯನ್ನು ನೋಡಿದ್ವಿ. ಇವತ್ತಿನ ದಿನ ನಾವು ಕ್ರಿಯಾಜನ್ಯ ಅನುಬಂಧನ ಕಲಿಕೆ, operant conditioning learning theory, B.F. Skinner ಅವ್ರದ್ದು ಕಲಿತಾ ಹೋಗ್ತೀವಿ. ಈ ಕಲಿಕಾ ಸಿದ್ಧಾಂತದ ಮೇಲೆ ಪ್ರತಿ ವರ್ಷ ಒಂದು ಪ್ರಶ್ನೆ ಬರ್ತಾ ಇದೆ. ಹೋದ ವರ್ಷ ಈ TET 2024ರೊಳಗಡೆ ಈ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಮೇಲೆ ಒಂದು ಪ್ರಶ್ನೆ ಕೇಳಿದ್ರು. ಕ್ರಮಾನುಗತ ಬೋಧನಾ ಇದು ಯಾವ ಕಲಿಕಾ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದೆ ಅಂತ. ಇದೇ ರೀತಿ ಒಳನೋಟ ಕಲಿಕಾ ಸಿದ್ಧಾಂತ ಆಗಿರಬಹುದು, ಮತ್ತೆ ಈ ಅರ್ಥಪೂರ್ಣ ಸ್ವೀಕಾರ ಕಲಿಕೆ ಆಗಿರ್ಬೋದು. ಸೊ ಈ ರೀತಿಯ ಕಲಿಕಾ ಸಿದ್ಧಾಂತ ಒಳಗೆ ಪ್ರಶ್ನೆ ಬರೋದ್ರಿಂದ ಕೇವಲ ನಾವು ಇವುಗಳನ್ನು ಓದೋದು ಅಷ್ಟೇ ಅಲ್ಲದೆ ಸರಿಯಾಗಿ ಅರ್ಥ ಮಾಡ್ಕೊಂಡು ಅವುಗಳನ್ನು ನಾವು ಅನ್ವಯ ಮಾಡ್ಕೊಂಡ್ರೆ, ಅಂದರೆ ತರಗತಿಯ ಮಕ್ಕಳಿಗೆ ಅನ್ವಯ ಮಾಡ್ಕೊಂಡ್ರೆ ನಾವು ಪರೀಕ್ಷೆ ಒಳಗೆ ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ನಾವು ಉತ್ತರವನ್ನು ಹಾಕ್ಬೋದಾಗಿದೆ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಈ ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಓಕೆ, ಇದಕ್ಕೆ ನಾವು ಆರ್ ಮಾದರಿಯ ಅನುಬಂಧನ ಕಲಿಕಾ ಸಿದ್ಧಾಂತ ಅಂತ ಕೂಡ ಕರಿತೀವಿ. ಇದನ್ನು ಪ್ರತಿಪಾದಿಸಿದವರು ಅಮೆರಿಕಾದ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ BF Skinner ಅವರು. ಪ್ರೊಫೆಸರ್ BF Skinner ಅವರು ಒಂದು ಸ್ಕಿನ್ನರ್ ಬಾಕ್ಸ್ ಅಂತ ಮಾಡ್ತಾರೆ. ಅಂದ್ರೆ ಸ್ಕಿನ್ನರ್ ಪೆಟ್ಟಿಗೆ ಅಂತ ಮಾಡ್ತಾರೆ. ಆ ಪೆಟ್ಟಿಗೆಯೊಳಗೆ ತಮ್ಮೆಲ್ಲ ಇನ್ಸ್ಟ್ರೂಮೆಂಟ್, ಪ್ರಯೋಗಕ್ಕೆ ಬೇಕಾದಂಥ ಎಲ್ಲ ಉಪಕರಣಗಳನ್ನು ಅದರೊಳಗೆ ಹಾಕಿಡ್ತಾರೆ. ಒಂದು ಬಿಳಿ ಬಿಲ್ಲೆಯನ್ನು ಹಾಕಿಡ್ತಾರೆ. ಬಿಳಿ ಬಿಲ್ಲೆಯನ್ನ ಅದು ಕುಕ್ಕಿದಾಗ, ಅಂದ್ರೆ ಪಾರಿವಾಳ ಕುಕ್ಕಿದಾಗ ಆಹಾರ ಬೀಳ್ಬೇಕು ತಾನೆ. ಸೊ ಹೀಗಾಗಿ ಅದನ್ನೆಲ್ಲ ರೆಡಿ ಮಾಡ್ತಾರೆ. ಆ ಬಿಳಿ ಅಂದ್ರೆ ಒಂದು ಪಟ್ಟಿಗೆ ಒಳಗಡೆ ಏನು ಸ್ಕಿನ್ನರ್ ಬಾಕ್ಸ್ ಒಳಗಡೆ ಒಂದು ಹಸಿದ ಪಾರಿವಾಳನ ತೆಗೆದುಕೊಂಡು ಇಡ್ತಾರೆ. ಇಲ್ಲಿ ಇಲಿ ಮತ್ತು ಪಾರಿವಾಳ ಎರಡರ ಮೇಲೂ ಕೂಡ ಅವ್ರು ಪ್ರಯೋಗ ಮಾಡ್ತಾರೆ. ಪ್ರಾರಂಭದೊಳಗೆ ಇಲಿ ಮೇಲೂ ಕೂಡ ಮಾಡ್ತಾರೆ, ಆಮೇಲೆ ಪಾರಿವಾಳದಲ್ಲೂ ಕೂಡ ಮಾಡ್ತಾರೆ. ಬಟ್ ಪಾರಿವಾಳದ್ದು ಬಹಳ ಫೇಮಸ್ ಆಗಿದೆ. ಇವರು ಒಂದು ಬುಕ್ ಕೂಡ ಬರೀತಾರೆ, ವರ್ಬಲ್ ಬಿಹೇವಿಯರ್. ಪ್ಲೀಸ್ ನಿಮಗೆ ಗೊತ್ತಿಲ್ಲ ಅಂತ ದಯವಿಟ್ಟು ಕೂಡ ನೋಟ್ ಮಾಡ್ಕೊರಿ. ವರ್ಬಲ್ ಬಿಹೇವಿಯರ್ ಅಂತ ಬುಕ್ ಬರೀತಾರೆ. ಯಾಕಂದ್ರೆ he is a behaviourist, ಅಂದ್ರೆ ವರ್ತನಾವಾದಿ ಒಳಗಡೆ ಬರುವಂತಹ ವ್ಯಕ್ತಿ ಆಗಿರ್ತಾರೆ ಇವರು. ಸೊ ನಮ್ಮ ವಿಷಯಕ್ಕೆ ಬರೋದಾದ್ರೆ, ಒಂದು ಹಸಿದ ಪಾರಿವಾಳ ಅಂತ ತೆಗೆದುಕೊಂಡು ಇಟ್ಟಾಗ ಆ ಪಾರಿವಾಳ ಹಸಿತದ, ಅಂದ್ರೆ ಅದಕ್ಕೆ ಹಸಿವು ಆಗ್ತದ. ಅದು ಎಲ್ಲಾ ಕಡೆ ಕುಕ್ಲಿಕ್ಕೆ ಪ್ರಾರಂಭ ಮಾಡ್ತದ. ಅಲ್ಲಿ ಕುಗ್ತದ, ಇಲ್ಲಿ ಕುಗ್ತದ, ಕೊನೆಗೆ ಎಲ್ಲಾ ಕಡೆ ಪ್ರಯತ್ನ ಮಾಡಿದಾಗ ಬಿಳಿ ಬಿಲ್ಲೆ ಮೇಲೆ ಕುಗ್ತದ. ಬಿಳಿ ಬಿಲ್ಲೆ ಮೇಲೆ ಕುಕ್ಕಿದಾಗ ಅಲ್ಲಿ ಅದಕ್ಕೆ ಕಾಳು ಬೀಳ್ತದ. ಕಾಳು ಅಂದ್ರೆ ಆಹಾರ ಸಿಗ್ತದ, ಆಹಾರ ಸಿಗ್ತದ ತಾನೆ. ಸೊ ಆಹಾರ ಸಿಕ್ಕಾಗ ಅದು ಏನ್ ಮಾಡ್ತದ, ಆಹಾರವನ್ನು ತಿಂತದ. ಅವಾಗ ಅದಕ್ಕೆ ಪುನರ್ಬಲನ ಬರ್ತದ. ಅಂದ್ರೆ ಇಲ್ಲಿ ಸ್ಕಿನ್ನರ್ ಅವ್ರು ಏನ್ ಹೇಳಿಕ್ ಹೋಗ್ತಿದ್ದಾರೆ ಅಂತಂದ್ರೆ, ಈ ಇಚ್ಛಿತ ಜೀವಿ ತೋರುವಂತಹ ವರ್ತನೆಗೆ ನಾವು ಪುನರ್ಬಲನ ಏನಾದ್ರೂ ಕೊಟ್ರೆ, ರೀಇನ್ಫೋರ್ಸ್ಮೆಂಟ್ ಕೊಟ್ರೆ ಅದು ಏನಾಗ್ತದ, ಆ ಬಂಧ ಅಲ್ಲಿ ಅನುಕ್ರಿಯೆ ಆಗ್ತದ ಅಂತ ಅವ್ರು ಹೇಳ್ತಾರೆ. ಇದಕ್ಕೆ ಅವರು ಪುನರ್ಬಲನ ಅಥವಾ ಪುಷ್ಟೀಕರಣ ವಿಧಾನ, ಆರ್ ಮಾದರಿ ವಿಧಾನ, ರೀಎನ್ಫೋರ್ಸ್ಮೆಂಟ್ ಥಿಯರಿ ಕೂಡ ಅಂತ ಕರಿತಾ ಹೋಗ್ತಾರೆ. ಇಲ್ಲಿ ಪಾರಿವಾಳಕ್ಕ ಏನು ಎಲ್ಲಾ ಕಡೆ ಟ್ರೈ ಮಾಡಿ ಬಿಳಿ ಬಿಲ್ಲೆ ಕುಕ್ದಾಗ ಮಾತ್ರ ಆಹಾರ ಬೀಳೋದು ಅದಕ್ಕೆ ಗೊತ್ತಾಗ್ತದ. ಓಕೆ, ಬಿಳಿ ಬಿಲ್ಲೆನ ಕುಕ್ಲಿಕ್ಕೆ ಪ್ರಾರಂಭ ಮಾಡ್ತದ. ಪ್ರತಿ ಸಲ ಎಲ್ಲಾ ಕಡೆ ಟ್ರೈ ಮಾಡೋಕ್ಕಿಂತ ಬಿಳಿ ಬಿಲ್ಲೆ ಮೇಲೆ ಕುಗ್ತದ, ಆಹಾರ ಸಿಗ್ತದ, ಬಿಳಿ ಬಿಲ್ಲೆ ಮೇಲೆ ಕುಗ್ತದ, ಆಹಾರ ಸಿಗ್ತದ, ಹೀಗೆ ನಡೀತಾ ಹೋಗ್ತದ.
ತದನಂತರ ಏನ್ ಮಾಡ್ತಾರೆ ಅವರು, ಒಂದು ಪದವನ್ನ ಕೊಡ್ತಾರೆ ಇಲ್ಲಿ, ವರ್ತನೆಯನ್ನ ರೂಪಿಸುವಿಕೆ. ಈ ಪದವನ್ನ ನೀವು ನೆನಪಿಟ್ಕೋಬೇಕು, ಪರೀಕ್ಷೆ ಒಳಗಡೆ ಇದು ಬರ್ತದ ಆಲ್ಮೋಸ್ಟ್. ವರ್ತನೆ ರೂಪಿಸುವಿಕೆ ಅಂತ ಬರ್ತದ. ಈ ವರ್ತನೆ ರೂಪಿಸುವಿಕೆ ಅಂತಂದ್ರೆ ಏನು? ಈಗ ಪ್ರಾರಂಭದೊಳಗ ಹಂತ ಹಂತವಾಗಿ ಒಂದು ವರ್ತನೆಗೆ ತೆಗೆದುಕೊಂಡು ಬರೋದು. ಅಂದ್ರೆ ಈ ಕ್ರಿಯಾಜನ್ಯದೊಳಗ ಕ್ರಿಯೆನ ತೋರಿಸ್ಬೇಕದು, ಆಮೇಲೆ ಅದಕ್ಕೆ ಏನ್ ಮಾಡ್ತಾರೋ ಪುಷ್ಟೀಕರಣ ಕೊಡ್ತಾರೆ ಅಥವಾ ಪುನರ್ಬಲನ ಕೊಡ್ತಾರೆ. ಇಲ್ಲಿ ಪುನರ್ಬಲನ ಕೊಡೋದಂದ್ರೆ ಏನು? ಆಹಾರ ಕೊಡೋದು. ಆಹಾರ ಅಂದ್ರೆ ಏನು? ಕಾಳು ಅಂದ್ರೆ ಅದಕ್ಕೆ ನಾವು ಅದನ್ನ ಕೊಡೋದು. ಕ್ರಿಯೆ ಅಂತಂದ್ರೆ ಏನು? ಅದು ಕುಕ್ಬೇಕು ತಾನೆ, ಹೌದಲ್ವಾ? ಪಾವ್ಲೋವರ ಶಾಸ್ತ್ರೀಯ ಅನುಬಂಧನ ಕಲಿಕಾ ಸಿದ್ಧಾಂತ ಒಳಗೆ ಏನಾಗಿತ್ತು, ಅವರು ಮೊದಲಿಗೆ ಸ್ವಾಭಾವಿಕ ಉದ್ದೀಪನವನ್ನು ಕೊಡ್ತಾ ಇದ್ರು, ಸ್ಟಿಮ್ಯುಲಸ್ ಕೊಡ್ತಾ ಇದ್ರು, ಎಸ್ ಮಾದರಿ ಕೊಡ್ತಾ ಇದ್ರು. ಸ್ವಾಭಾವಿಕ ಅಂತಂದ್ರೆ ಏನು? ಅವರು ಆಹಾರವನ್ನ ಕೊಟ್ಟಾಗ ಅದು ಜ್ವಲ್ ಸುರಿಸ್ತಾ ಇತ್ತು, ಅದಕ್ಕ ಸ್ವಾಭಾವಿಕ ಓಕೆ ಸ್ಟಿಮ್ಯುಲಸ್ ಕೊಡ್ತಾ ಇದ್ರು. ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ ಮೊದಲು ಏನಾಗಬೇಕು? ಕ್ರಿಯೆ ಆಗ್ಬೇಕು, ಹೌದಲ್ವಾ? ಆಮೇಲೆ ಇಲ್ಲಿ ಅವ್ರು ಏನ್ ಮಾಡ್ತಾರೆ, ಪುನರ್ಬಲನ ಅಂದ್ರೆ ಪುಷ್ಟೀಕರಣವನ್ನು ಕೊಡ್ಲಿಕ್ಕೆ ಹೋಗ್ತಾರೆ. ನಂತರ ಪ್ರಾಯೋಗಿಕ ಅಳಿವು ಅಂತ ಹೇಳ್ತೀವಿ. ಈ ಪ್ರಾಯೋಗಿಕ ಅಳಿವು ಅಂತ ಬಂದಾಗ ಏನ್ ಮಾಡ್ತಾರೆ, ಈ ವರ್ತನೆ ರೂಪಿಸಿಕೆ ಹಂತ ಹಂತವಾಗಿ ಅದಕ್ಕೆ ರೂಢ ಮಾಡಿಸ್ತಾರೆ. ಅದು ಬಿಳಿ ಬಿಲ್ಲಿ ಏನು ಕುಗ್ತದ, ಏನು ಅದಕ್ಕೆ ಆಹಾರ ಸಿಗ್ತದ, ಪುನರ್ಬಲನ ಸಿಗ್ತದ. ಇನ್ನು ಪ್ರಾಯೋಗಿಕ ಅಳಿವು, ಇದು ವರ್ಡ್ ಕೂಡ ಬಹಳ ಇಂಪಾರ್ಟೆಂಟ್ ಪರೀಕ್ಷೆ ಒಳಗಡೆ. ಏನು ಕ್ರಿಯಾಜನ್ಯ ಅನುಬಂಧನ ಕಲಿಕಾ ಸಿದ್ಧಾಂತ ಒಳಗೆ ಪ್ರಾಯೋಗಿಕ ಅಳಿವು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ ಬರ್ತದೆ. ಪ್ರಾಯೋಗಿಕ ಅಳಿವುದಲ್ಲಿ ಏನ್ ಮಾಡ್ತಾರೆ ಅವರು, ಅದಕ್ಕೆ ರೂಢ ಆಗಿರ್ತದೆ ಬಿಳಿ ಬಿಲ್ಲೆ ಕುಕ್ಕೋದು. ಬಟ್ ಇಲ್ಲಿ ಈ ಅಳಿವು ಅಂದ್ರೆ ಪ್ರಾಯೋಗಿಕ ಅಳಿವುದೊಳಗ ಬಿಳಿ ಬಿಲ್ಲೆ ಏನ್ ಕುಗ್ತದ ಅದಕ್ಕೆ ಕಾಳು ಬೀಳೋದಿಲ್ಲ. ಕಾಳು ಅಂತಂದ್ರೆ ಆಹಾರ ಸಿಗೋದಿಲ್ಲ. ಬಿಳಿ ಬಿಲ್ಲೆ ಏನ್ ಕುಗ್ತದ ಆಹಾರ ಸಿಗೋದಿಲ್ಲ. ಮತ್ತೆ ಬಿಳಿ ಬಿಲ್ಲೆ ಏನ್ ಕುಗ್ತದ ಆಹಾರ ಸಿಗೋದಿಲ್ಲ. ಸೊ ಹೀಗೆ ಹಂತ ಹಂತವಾಗಿ ಅದಕ್ಕೆ ಗೊತ್ತಾಗ್ತದ. ಕೊನೆಗೆ ಅದು ಬಿಳಿ ಬಿಲ್ಲೆಯನ್ನ ಕುಕ್ಕೋದು ಅಂದ್ರೆ ಲಿವರ್ ಅನ್ನ ಕುಕ್ಕೋದು ಬಿಟ್ಟು ಬಿಡ್ತದ. ಅಲ್ಲಿ ಏನಾಯ್ತು, ವರ್ತನೆಯನ್ನ ಅವರು ಮಾಡಿಸೋದನ್ನ ಬಿಟ್ಬಿಟ್ರು, ಅನುಬಂಧಿತ ವರ್ತನೆಯನ್ನ ಮಾಡಿಸೋದು ಬಿಟ್ರು. ಸೊ ಇಲ್ಲಿ ಪ್ರಾಯೋಗಿಕ ಅಳಿವು ಆಯಿತು ಅಂತ ಹೇಳ್ತಾರೆ. ಇದಾದ್ಮೇಲೆ ಅವರು ಪಾರಿವಾಳವನ್ನು ಕೆಲವೊಂದಿಷ್ಟು ದಿನಗಳವರೆಗೆ ಅವ್ರು ಏನ್ ಮಾಡ್ತಾರೆ, ಒಂದು ಕಡೆ ತೆಗೆದುಕೊಂಡು ಹೋಗಿ ಇಡ್ತಾರೆ, ಬೇರೆ ಕಡೆ ಇಡ್ತಾರೆ. ಯಾರೋ B F Skinner, professor B F Skinner. ಮತ್ತೆ ಏನ್ ಮಾಡ್ತಾರೆ ಅವರು, ಕೆಲವೊಂದು 5-6 ದಿನ ಆದ್ಮೇಲೆ ಅದು ಮತ್ತೆ ಸ್ಕಿನ್ನರ್ ಬಾಕ್ಸ್ ಒಳಗಡೆ, ಸ್ಕಿನ್ನರ್ನ ಪೆಟ್ಟಿಗೆ ಒಳಗಡೆ ತೆಗೆದುಕೊಂಡ್ಬಂದು ಹಸಿದ ಪಾರಿವಾಳ ಇಡ್ತಾರೆ. ಇಟ್ಟಾಗ ಅದಕ್ಕ ಬಿಳಿ ಬಿಲ್ಲೆ ಕುಕ್ಕಿದ್ರೆ ಆಹಾರ ಬರೋದಿಲ್ಲ ಅಂತ ಗೊತ್ತಿರುತ್ತೆ. ಬಟ್ ಆದ್ರೂ ಕೂಡ ಏನ್ ಮಾಡ್ತದ ಅದು, ಮತ್ತೆ ಬಿಳಿ ಬಿಲ್ಲೆಯನ್ನು ಕುಕ್ತದ. ಇದಕ್ಕೆ ಅವ್ರು ಏನ್ ಹೇಳ್ತಾರಂದ್ರೆ ಸ್ವತಃ ಸ್ಫೂರ್ತ ಚೇತರಿಕೆ ಅಥವಾ ಸ್ವಾಭಾವಿಕ ಮರಳಿ ಪಡೆಯುವಿಕೆ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಹೇಳ್ತೀನಿ, ಸ್ವತಃ ಸ್ಫೂರ್ತ ಚೇತರಿಕೆ ಅಥವಾ ಸ್ವಾಭಾವಿಕ ಮರಳಿ ಪಡೆಯುವಿಕೆ ಅಂತ ಹೇಳ್ತಾರೆ. ಅಂದ್ರೆ ಅದು ಬಿಳಿ ಬಿಲ್ಲೆಯನ್ನ ಕುಕ್ಕೋದು ನಿಲ್ಸಿರ್ತದ, ಆಮೇಲೆ ಒಂದು 5-6 ದಿನ ಆದ್ಮೇಲೆ ಮತ್ತೆ ಅದೇನ್ ಮಾಡ್ತದ, ತೆಗೆದುಕೊಂಡು ಬಂದಿದ್ದಾಗ ಬಿಳಿ ಬಿಲ್ಲೆಯನ್ನು ಕುಕ್ಕಿದ್ರೆ ಅದಕ್ಕೆ ಆಹಾರ ಸಿಗ್ತದಂತ. ಅದು ಹೇಳ್ದಂಗೆ ಕುಕ್ಕಿದಂಗೆ ಆಹಾರ ಕೂಡ ಸಿಗ್ತದೆ. ಅಂದ್ರೆ ನಾವು ಯಾವುದೇ ಒಂದು ಕೆಲಸವನ್ನ ಮಾಡಿರ್ತೀವಿ, ನಾವು ಕೆಲಸ ಮಾಡಿದಾಗ ಆಮೇಲೆ ಅದಕ್ಕೆ ನಮ್ಗೆ ಪುನರ್ಬಲನ ಸಿಕ್ಕಿರ್ತದ, ಮತ್ತೆ ಪುಷ್ಟೀಕರಣ ಕೂಡ ಸಿಕ್ಕಿರ್ತದ. ತದನಂತರ ಅದಕ್ಕೆ ಸಿಗೋದಿಲ್ಲ ನಮ್ಗೆ, ಅಂದ್ರೆ ಯಾವುದೇ ಪುಷ್ಟೀಕರಣ ಪುನರ್ಬಲನ ಸಿಗೋದಿಲ್ಲ. ಆ ಕೆಲಸವನ್ನ ಮಾಡೋದನ್ನ ಬಿಡ್ತೀವಿ. ಮತ್ತೆ ಒಂದಿಷ್ಟು 10, 15, 20 ದಿನ ಆದ್ಮೇಲೆ ಮತ್ತೆ ಆ ಕೆಲಸವನ್ನ ನಾವು ಮಾಡ್ಬೇಕಂತಾಗ ಅದೇ ರೀತಿ ಏನು ಅದೇನ್ ಕುಕ್ಕಿದೆಯಲ್ಲ ಅದೇ ರೀತಿ ನಾವು ಕೂಡ ಕುಕ್ತೀವಿ, ಆದ್ರೆ ನಮ್ಗೆ ಆಹಾರ ಸಿಗ್ತದ ಅಂತ ಹಿಂಗೆ ಅವರು ಇದ್ರ ಬಗ್ಗೆ ಹೇಳ್ತಾರೆ. ಮತ್ತೆ ಕೊನೆಯದಾಗಿ ಹೇಳ್ತಾರೆ ಅವರು ಪುಷ್ಟೀಕರಣ ಮತ್ತು ಪುನರ್ಬಲನ. ನೋಡಿ, ಬಹಳ ಇವು ಎರಡು ಪದಗಳು ಬಹಳ ಇಂಪಾರ್ಟೆಂಟ್ ಈ ಒಂದು ಕಲಿಕಾ ಸಿದ್ಧಾಂತದೊಳಗೆ, ಕ್ರಿಯಾಜನ್ಯದೊಳಗಡೆ. ಪುಷ್ಟೀಕರಣ ಪುನರ್ಬಲನ ಅಂದ್ರೆ ಏನು? ಇಲ್ಲಿ ಅನುಕ್ರಿಯೆ ಆಗ್ತದ, ಅಂದ್ರೆ ಅದು ಕುಗ್ತದ, ಕುಕ್ಕಿದಾಗ ಏನು ಅದಕ್ಕೆ ಆಹಾರ ಸಿಗ್ತದಲ್ಲ, ಅದಕ್ಕೆ ಅವರು ಪುಷ್ಟೀಕರಣ ರೀಎನ್ಫೋರ್ಸ್ಮೆಂಟ್ ಅಂತ ಹೇಳ್ತಾರೆ. ಇದು ತರಗತಿಯೊಳಗೆ ನಾವು ಹೆಂಗು ಅನ್ವಯ ಮಾಡ್ಕೋಬೇಕಂತಂದ್ರೆ ಪುನರ್ಬಲನ ಅಥವಾ ಪುಷ್ಟೀಕರಣ ಅಂತಂದ್ರೆ ಒಬ್ಬ ವಿದ್ಯಾರ್ಥಿ ಇರ್ತಾನ, ಆ ವಿದ್ಯಾರ್ಥಿ ವಾರ್ಷಿಕ ಪರೀಕ್ಷೆ ಒಳಗಡೆ 100% 99% ಮಾಡಿ ತರಗತಿಗೆ ಮೊದಲನೇ ರ್ಯಾಂಕ್ ಅನ್ನ ಗಳಿಸಿರ್ತಾನೆ. ಅವನಿಗೆ ನಾವೇನ್ ಮಾಡ್ತೀವಿ, ಚಾಕ್ಲೇಟ್ ಕೊಡೋದ್ರ ಮುಖಾಂತರ ಅಥವಾ ವೇದಿಕೆ ಮೇಲೆ ಕರೆಸಿ ಅವನಿಗೆ ಚಪ್ಪಾಳೆ ತರಿಸೋದ್ರ ಮುಖಾಂತರ ಅವನಿಗೆ ನಾವು ಪುನರ್ಬಲನ ಅಥವಾ ರೀಎನ್ಫೋರ್ಸ್ಮೆಂಟ್ ಅಥವಾ ಪುಷ್ಟೀಕರಣವನ್ನು ಕೊಡ್ತೀವಿ. ಆ ವಿದ್ಯಾರ್ಥಿಗೆ ಈ ರೀತಿ ಪುಷ್ಟೀಕರಣ ಕೊಟ್ಟಾಗ ಆತ ತನ್ನ ಒಂದು ಏನು ವರ್ತನೆ ಏನಿದೆ ಅದು ಸೀಮಿತ ಆಗುತ್ತದೆ, ಅಥವಾ ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತಾನೆ, ಅಂದ್ರೆ ಅದನ್ನು ಮುಂದುವರಿಸ್ತಾನವ. ಒಂದು ವೇಳೆ ಅವನಿಗೆ ಪುನರ್ಬಲನ ಅಂದ್ರೆ ಆ ರ್ಯಾಂಕ್ ಬಂದಂತ ವಿದ್ಯಾರ್ಥಿಗೆ ನಾವೇನಾದ್ರೂ ಅವನಿಗೆ ಪುನರ್ಬಲನ ಕೊಡ್ಲಿಲ್ಲ, ಪುಷ್ಟೀಕರಣವನ್ನು ಕೊಡ್ಲಿಲ್ಲ ಅಂತಂದ್ರೆ 100% ಹೇಳ್ತೀನಿ, ಮುಂದಿನ ಸಲ ಅವ ಫಸ್ಟ್ ಬರ್ಲಿಕ್ಕೆ ಇಷ್ಟಪಡೋದಿಲ್ಲ ಅಥವಾ ಪ್ರಯತ್ನ ಪಡೋದಿಲ್ಲ. ಆ ಪ್ರಯತ್ನ ಪಡೋದನ್ನ ನಾವು ಅವನ ಸೀಮಿತ ಅಂದ್ರೆ ನಾವು ಹೇಳ್ತೀವಲ್ಲ ಅದನ್ನ ಪರ್ಮನೆಂಟ್ ಮಾಡಬೇಕು, ಶಾಶ್ವತವಾಗಿ ಅದನ್ನ ಬದಲಾವಣೆ ಮಾಡಬೇಕು ಅಂತಂದ್ರೆ ಇಲ್ಲಿ ಪುನರ್ಬಲನ ಪುಷ್ಟೀಕರಣ ಬಹಳ ಮುಖ್ಯವಾಗಿದೆ. ಪುಷ್ಟೀಕರಣ ಅಥವಾ ಪುನರ್ಬಲನ ರೀಎನ್ಫೋರ್ಸ್ಮೆಂಟ್ ಒಳಗಡೆ ಮತ್ತೆ ಅಗೇನ್ ಮೂರು ವಿಧಗಳು ಬರ್ತವೆ. ಧನಾತ್ಮಕ ಪುಷ್ಟೀಕರಣ, ಪುನರ್ಬಲನ ಮತ್ತು ಋಣಾತ್ಮಕ ಪುನರ್ಬಲನ ಮತ್ತು ಶಿಕ್ಷೆ ಅಂತ ಬರ್ತದ. ಮೊದಲಿಗೆ ಧನಾತ್ಮಕ ಅಂತ ಬಂದಾಗ ಧನಾತ್ಮಕದೊಳಗಡೆ ನಾವು ಪ್ರಾಥಮಿಕ ಮತ್ತು ದ್ವಿತೀಯ ಧನಾತ್ಮಕ ಅಂತ ಹೇಳ್ತೀವಿ. ಒಂದು ಮಗು ಇರ್ತದ, ಹುಟ್ಟಿದ ಮಗು ಹಸುಗೂಸು ಇರ್ತದ. ಆ ಹಸುಗೂಸಿಗೆ ಹಸಿವು ಉಂಟಾಗಿರ್ತದ. ಅದೇ ಸಮಯದೊಳಗೆ ತಾಯಿ ಹಾಲನ್ನ ಏನು ಕೊಡ್ತಾಳೆ, ಅದು ಪ್ರಾಥಮಿಕ ಪುನರ್ಬಲನ ಅಂತ ಹೇಳ್ತೀವಿ. ಅಂದ್ರೆ ಪ್ರಾರಂಭದೊಳಗ ಅಂದ್ರೆ ಬೇಗನೆ ಏನು ಸಿಗ್ತದಲ್ಲ ಅದಕ್ಕೆ ನಾವು ಪುನರ್ಬಲನ ಅಂತ ಹೇಳ್ತೀವಿ, ಅಂದ್ರೆ ಪ್ರಾಥಮಿಕ ಪುನರ್ಬಲನ ಅಂತ ಹೇಳ್ತೀವಿ. ಆಮೇಲೆ ಏನು ಆ ಮಗುವಿಗೆ ಹಾಲು ಕುಡಿಸ್ಲಿಕ್ಕೆ ಬಾಟಲ್ ಕೂಡ ಏನು ಸಹಾಯ ಮಾಡ್ತದ, ದ್ವಿತೀಯ ಧನಾತ್ಮಕ ಪುನರ್ಬಲನ ಅಂತ ಹೇಳ್ತೀವಿ. ಇಲ್ಲಿ ಧನಾತ್ಮಕ ಪುನರ್ಬಲನ ಅಂತಂದ್ರೆ ಇಷ್ಟೇ, ಒಂದು ಮಗು ಅಥವಾ ಒಂದು ಯಾವುದೇ ಒಂದು ಪಾರಿವಾಳ ಏನೋ ಆಗಿರಬಹುದು, ಅದಕ್ಕೆ ಏನು ರೆಸ್ಪಾನ್ಸ್ ಏನು ಅದು ಜಸ್ಟ್ ರೆಸ್ಪಾನ್ಸ್ ಮಾಡಿರ್ತದ. ರೆಸ್ಪಾನ್ಸ್ ಮಾಡಿದಾಗ ಅಂದರೆ ಪ್ರತಿಕ್ರಿಯಿಸಿದಾಗ ಅದಕ್ಕೆ ಒಂದು ಕಾಳು ಅಥವಾ ಒಂದು ಶಬಾಸ್ಗಿರಿ, ಒಂದು ಚಪ್ಪಾಳೆ ಇವೇನಾದರೂ ಸಿಕ್ಕರೆ ಅದಕ್ಕೆ ಏನಾಗ್ತದ, ಆ ಒಂದು ಕ್ರಿಯೆ ಶಾಶ್ವತ ಕ್ರಿಯೆಯಾಗಿ ಬದಲಾವಣೆ ಆಗ್ತದ. ನಂತರ ಬರೋದು ಋಣಾತ್ಮಕ ಪುನರ್ಬಲನ. ಋಣಾತ್ಮಕ ಪುನರ್ಬಲನದೊಳಗಡೆ ಒಬ್ಬ ವಿದ್ಯಾರ್ಥಿ ಇರ್ತಾನೆ. ಆ ವಿದ್ಯಾರ್ಥಿ ಏನು ಅದು ಪ್ರಯತ್ನ ಪಡ್ತಾನೆ. ಪ್ರಯತ್ನ ಪಟ್ಟಾಗ ಅವನಿಗೆ ಅದು ಸಿಗೋದಿಲ್ಲ, ಅಥವಾ ಸಿಗೋದಿಲ್ಲ ಅನ್ನೋಕ್ಕಿಂತ ಒಬ್ಬ ಗೆಳೆಯರು ಒಂದು ಅವ್ನಿಗೆ ಗೊತ್ತಿರ್ತದ, ಅಲ್ಲಿ ನಾನು ಆ ಗೆಳೆಯರ ಹತ್ರ ಹೋದ್ರೆ ನನಗೆ ಅವ್ರು ಏನು ಮಾಡ್ತಾರೆ, ನನಗೆ ಅಸಹ್ಯ ಮಾಡ್ತಾರೆ, ನನಗೆ ಅವರು ಚೀಡಿಸ್ತಾರೆ ಅಂತ ಹೋಗೋದನ್ನ ಅವೇನು ಬಿಡ್ತಾನೆ, ಅದಕ್ಕೆ ನಾವು ಋಣಾತ್ಮಕ ಪುನರ್ಬಲನ, ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್ ಅಂತ ಹೇಳ್ತೀವಿ. ಈ ಋಣಾತ್ಮಕ ಪುನರ್ಬಲನದೊಳಗಡೆ ನಾವು ಮುಖ್ಯವಾಗಿ ಏನು ಗಮನಿಸಬೇಕು ಅಂತಂದ್ರೆ, ತಂದೆ ತಾಯಿ ಇರ್ತಾರೆ. ಈ ತಂದೆ ತಾಯಿ ಮಕ್ಕಳನ್ನ ಬೈಬೇಕು ಅನ್ನುವಷ್ಟರೊಳಗಡೆ ಮಗು ಏನು ಮಾಡ್ತದ, ಇನ್ನೇ ನನ್ನ ತಂದೆ ತಾಯಿ ಬೈತಾರೆ ಅಂತಂದು ಅದು ಹೋಮ್ವರ್ಕ್ ಮಾಡ್ಕೊಳ್ಳಿಕ್ಕೆ ಕುಳಿತದ. That is called negative reinforcement ಅಂತ ಕೂಡ ನಾವು ಹೇಳ್ಬೋದು. ಅಂದ್ರೆ ಈ ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್ ಎಂದು ಕೂಡ there will be a positive reinforcement ಅಂತ ಕೂಡ ನಾವು ಕರಿಬಹುದಾಗಿದೆ. ಇನ್ನೊಂದು ಶಿಕ್ಷೆ ಅಂತ ಬರ್ತದ. ಈ ಶಿಕ್ಷೆಯೊಳಗಡೆ ನಾವು ಏನು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಒಂದು ಮಗು ಆ ಏನು ಅನುಕ್ರಿಯೆಯನ್ನ ಮಾಡ್ತದ, ಆ ಅನುಕ್ರಿಯೆಯನ್ನು ವಿಮುಖಗೊಳಿಸ್ಲಿಕ್ಕೆ, ವಿಮುಖ ಅಂತ ಅದನ್ನು ಸ್ಟಾಪ್ ಮಾಡ್ಲಿಕ್ಕೆ ನಾವು ಇದನ್ನ ಬೈತೀವಿ. ಅಂದ್ರೆ ಇದನ್ನ ನಾವು ಇಟ್ಕೊಳ್ತೀವಿ. ಒಂದು ಮಗು ಇದೆ, ತಪ್ಪು ಮಾಡಿದೆ, ತರಗತಿ ಒಳಗಡೆ ತಪ್ಪು ಮಾಡದೆ ಇದೆ, ಅಂದ್ರೆ ಜಗಳ ಆಡಿದೆ ಇನ್ನೊಂದು ಮಗು ಹತ್ರ, ಆ ಮಗುವಿಂದ ತಪ್ಪಿದೆ ಅಂತ ನಮ್ಗೆ ಗೊತ್ತಾಗ ನಾವು ಆ ಮಗುವಿಗೆ ಏನು ಹಿಂಗ್ ಮಾಡಬೇಡ, ಇದು ಹಿಂಗಿದೆ ಹಿಂಗಿದೆ ಅಂತ ನಾವು ಬೈದು ಬುದ್ಧಿವಾದ ಹೇಳ್ತೀವಲ್ಲ, ಇದು this is called ಶಿಕ್ಷೆ ಅಂತ ನಾವು ಹೇಳ್ಬೋದು. I hope ಇವತ್ತಿನ ಈ ಆರ್ ಮಾದರಿಯ ಅಂತಂದ್ರೆ ಕ್ರಿಯಾಜನ್ಯ ಮಾದರಿಯ ಕಲಿಕಾ ಸಿದ್ಧಾಂತಗಳು ಇವನ್ನೆಲ್ಲ ಕಲ್ತೀವಿ. ಈಗ ಶಾಸ್ತ್ರೀಯ ಅನುಬಂಧನ ಕಲಿಕೆಯೊಳಗೆ ಮತ್ತು ಕ್ರಿಯಾಜನ್ಯ ಅನುಬಂಧನ ಕಲಿಕೆ ನಡುವೆ ಒಂದೇ ಒಂದು ವ್ಯತ್ಯಾಸ ಇದೆ. ಏನ್ ವ್ಯತ್ಯಾಸ ಅಂದ್ರೆ, ಅಲ್ಲಿ ಮೊದಲು ಎಲ್ಲಿ ಶಾಸ್ತ್ರೀಯ ಅನುಬಂಧನ ಕಲಿಕೆಯೊಳಗಡೆ ಆಹಾರ ಕೊಟ್ಟು, ಓಕೆ, ಸ್ಟಿಮ್ಯುಲಸ್ ಕೊಟ್ಟು ರೆಸ್ಪಾನ್ಸ್ ಅನ್ನು ಪಡಿತಾ ಇದ್ರು, ಓಕೆ, ಅಂದ್ರೆ ರೆಸ್ಪಾನ್ಸ್ ಪಡಿತಾ ಇದ್ರು. ಇಲ್ಲಿ ಹಂಗಲ್ಲ, ಇಲ್ಲಿ ರೆಸ್ಪಾನ್ಸ್ ಮೊದಲು ಬರಬೇಕು. ಅಂದ್ರೆ ಮೊದಲು ಬಿಳಿ ಬಿಳಿಯನ್ನು ಕುಕ್ಬೇಕದು, ಆಮೇಲೆ ಏನ್ ಸಿಗ್ತದೆ ಅದಕ್ಕೆ ಪುನರ್ಬಲನ, ಅಂದ್ರೆ ಆಹಾರವನ್ನ ಸಿಗ್ತದ. ಸೊ ನಾವು ಈ ರೀತಿಯಾಗಿ ಕಲಿಬಹುದಾಗಿದೆ. ಇಲ್ಲಿ ಎರಡೂ ಸಿದ್ಧಾಂತಗಳು ಬಹಳ ಮುಖ್ಯ ಇದೆ, ಎರಡನ್ನೂ ಕೂಡ ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳೋದಷ್ಟೇ ಅಲ್ಲ, ನಾವು ಇವುಗಳನ್ನ ತರಗತಿ ಕೋಣೆಯೊಳಗೆ ಕೂಡ ನಾವು ಅದನ್ನು ಅನ್ವಯ ಮಾಡ್ಕೋಬೇಕು. ಅನ್ವಯ ಮಾಡ್ಕೋದು ಹೆಂಗಂತಂದ್ರೆ, ಒಂದು ಮಗುವಿದೆ, ಆ ಮಗುವಿಗೆ ನೀವು ಏನಾದ್ರೂ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾನೆ ಅಂತಂದಾಗ, ಓಕೆ, ಅಲ್ಲಿ ನೀವೇನಾದ್ರೂ ಏನ್ ಮಾಡ್ಬೇಕು, ಪುನರ್ಬಲನ ಕೊಡಬೇಕು. ಅಟ್ಲೀಸ್ಟ್ ಆ ಮಗುವಿಗೆ ಒಂದು ಚಪ್ಪಾಳೆ ಏನಾದ್ರೂ ಹೊಡಿಸ್ಬೇಕು ನೀವು. ಒಂದ್ ವೇಳೆ ನಿಮ್ಮ ಒಂದು ಪ್ರಶ್ನೆಗೆ ಆ ಮಗು ಉತ್ತರ ಕೊಟ್ಟಿದೆ, ನೀವು ಚಪ್ಪಾಳೆ ಹೊಡಿಸಿಲ್ಲ, ಆ ಮಗುವಿಗೆ ಒಂದು ಚಾಕ್ಲೇಟ್ ಕೊಟ್ಟಿಲ್ಲ, ಅಥವಾ ಆ ಮಗುವಿಗೆ ಒಂದು ಶಬಾಸ್ಗಿರಿ ಕೊಟ್ಟಿಲ್ಲ ಅಂತಂದ್ರೆ, ಆ ಮಗು ನಿಮ್ಮ ಒಂದು ಮೊದಲನೇ ಪ್ರಶ್ನೆಗೆ ಏನು ಉತ್ತರ ಕೊಟ್ಟಿರ್ತಾನಲ್ಲ, ಅದೇ ರೀತಿಯಾಗಿ 10ನೇ ಪ್ರಶ್ನೆ ಕೊಡೋದಿಲ್ಲ. ಯಾಕಂದ್ರೆ ಗೊತ್ತಾಗಿರ್ತದೆ ಅವನಿಗೆ, ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಕೊಟ್ರೆ ನನಗೇನೂ ಸಿಗೋದಿಲ್ಲ, ಯಾವುದೇ ಪುನರ್ಬಲನ ಸಿಗೋದಿಲ್ಲ, ಯಾವುದೇ ಪುಷ್ಟೀಕರಣ ಸಿಗೋದಿಲ್ಲ ಅಂತಂದು ಉತ್ತರ ಕೊಡೋದು ನಿಲ್ಲಿಸ್ತಾನೆ. ಸೊ ಇಲ್ಲಿಗೆ ನಾವು ಈ ಒಂದು ಇವತ್ತಿನ ಒಂದು ಕ್ಲಾಸನ್ನ ತರಗತಿಯಲ್ಲಿ ನಾವು ಮುಗಿಸೋಣ. ಮತ್ತೆ ಮುಂದಿನ ತರಗತಿಯೊಳಗಡೆ ಮತ್ತೆ ಬೇರೆ ಕಲಿಕಾ ಸಿದ್ಧಾಂತ ಮುಖಾಂತರ ನಿಮ್ಮನ್ನು ಭೇಟಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನೀವೇನಾದ್ರೂ ನನ್ನ ವಿಡಿಯೋದನ್ನು ಇಷ್ಟಪಟ್ಟರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಮತ್ತು ಅವರು ಕೂಡ ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.